Hi, hello, welcome back to my YouTube channel. ಇವತ್ತು ನಾವು ಮೈಸೂರು ಕಡೆ ಹೊರಟಿದ್ದೀವಿ. ಯಾಕಂದರೆ ಸ್ವಲ್ಪ ಆಫೀಸಲ್ಲಿ ಕೆಲಸ ಇತ್ತು ಅಂತ ಇವ್ರು ಹೊರಟಿದ್ರು. ನಾವು ಕೂಡ ಇಬ್ಬನಿಗೆ ರಜಾ ಇತ್ತಲ್ಲ, ಹಾಗಾಗಿ ಅವಳು ನಾನು ಕೂಡ ಬರ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಮೂರು ಜನ ಕೂಡ ಮೈಸೂರು ಕಡೆ ಹೊರಟಿದ್ದೀವಿ. ಅಲ್ಲಿ ಆಫೀಸೆಲ್ಲ ಮುಗಿಸ್ಕೊಂಡು ಅವರ ಮೇಡಮ್ ಒಬ್ಬರು ಇಲ್ಲಿ ಪ್ಲಾನೆಟ್ ಅರ್ತ್ ಅಕ್ವೇರಿಯಂ ಅಂತ ಇದೆ, ತುಂಬ ಚೆನ್ನಾಗಿದೆ, ಒಂದ್ಸರಿ ಹೋಗಿ ನೋಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಸೊ ಹಾಗಾಗಿ ನನ್ನ ಮಗಳಿಗೂ ಕೂಡ ಒಂದ್ಸಲ ತೋರ್ಸೋಣ, ಎಕ್ಸ್ಪೀರಿಯನ್ಸ್ ಮಾಡ್ಸೋಣ ಅಂಥೇಳಿ ನಾವು ಕೂಡ ಪ್ಲಾನೆಟ್ ಅರ್ತ್ ಅಕ್ವೇರಿಯಂಗೆ ಬಂದಿದ್ದೀನಿ. ಬನ್ನಿ, ಇವಾಗ ನಮ್ಮ ಜೊತೆ ನಿಮ್ಮನ್ನು ಕೂಡ ಕರ್ಕೊಂಡೋಗಿ ತೋರಿಸ್ತೀನಿ.
ಕೂಗಾಡ್ತಾ ಇದಾರಲ್ಲಮ್ಮ, ನಂಗಿಲ್ಲೇ ಭಯ ಆಗ್ತಿದೆ.
ಹೌದಾ?
ನೀರ್ ಸೌಂಡ್ ಬರ್ತಾ ಇದೆ ಅಲ್ವಾ?
ಹಾಯ್, ಇವತ್ತು ನಾವು ಪ್ಲಾನೆಟ್ಸ್ ಅರ್ತ್ಗೆ ಬಂದಿದ್ದೀವಿ. ನೋಡೋಣ, ನಾನು ಯಾವ್ದಾದ್ರು ಪಕ್ಷಿನ ಇಟ್ಕೋತೀನಿ, ಹಾವನ್ನ ಸುತ್ಕೋತೀನೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. Come, let's go. Are you excited Ibbani?
Yeah.
Very much.
Yeah.
Come, let's go. Planet Earth aquarium.
Falls ಇದೆ ಅಮ್ಮ, ಫಾಲ್ಸ್.
ಹಾಂ, ವಾವ್ ಚಿನ್ನು, ನಿಂಗೆ ಶೆಕೆ ಆಗ್ತಾ ಇತ್ತಲ್ವಾ?
ಹಾ ಹೌದು, ಅಲ್ಲಿಗೆ ಹೋಗೋಣ ಬನ್ನಿ.
ಚೆನ್ನಾಗಿ ಅಷ್ಟೊಂದಿಲ್ಲ ಅಲ್ಲ? ಅಲ್ಲಿ ನೋಡಲ್ಲಿ, ಅಲ್ಲಿ ಪಾರ್ಕ್ ಎಲ್ಲ ಇದೆ ಚಿನ್ನು.
ಪಾರ್ಕ್ ಎಲ್ಲ ಬೇಡ ನಂಗೆ.
ಫಾಲ್ಸ್ ಚೆನ್ನಾಗಿದೆ ಅಲ್ಲ? ಏನ್ ನೋಡ್ತಾ ಇದೀಯಾ?
ಫಿಶ್ ಇದೆ, ಇಲ್ಲೇ ಇದೆ.
ಏ, ಎಷ್ಟ್ ಚೆನ್ನಾಗಿದೆ ಅಲ್ಲ,
ಎಲ್ಲ ಕಲರ್.
ಕಲರ್ಫುಲ್.
ಅಮ್ಮ, ಅಲ್ಲಿ ಕೈ ಹಿಡಿಬೋದು.
ಹಾ,
ಫಿಶ್ ಇದೆ, ಇಲ್ಲೇ ಇದೆ, ಫಿಶ್ ಇದೆ ಇಲ್ಲಿ.
ಫಿಶ್ ಬಾಯಿ ಒಳಗಡೆ ಹೋಗ್ತಾ ಇದೆಯಾ?
ಶಾರ್ಕ್ ಬಾಯೊಳಗೆ.
ಶಾರ್ಕ್ ಇದು. ಓಕೆ, ಬಾ ಬಾ. ಓಹೋ, ಇದ್ರಲ್ಲಿ ಏನೂ ಇಲ್ಲ. ಇಲ್ಲಿ ಫಿಶ್ ಇದೆ ನೋಡಿ. ನೋಡಿ ಇಲ್ಲಿ ಫೆದರ್ಸ್ದು ಸೆಲೆಕ್ಷನ್ಸ್ ಇದೆ ನೋಡಿ.
ಪಕ್ಷಿ ಇದಲ್ವಾ ಅಮ್ಮ?
ಹಾ, ಇಲ್ಲೂ ಫಿಶಸ್ ಏನೆ. ಎಲ್ಲಿ ತಿರುಗು, ಚೆನ್ನಾಗಿದೆ ಅಲ್ಲ ನೋಡೋದು?
ಹಾಯ್,
ಹಾಯ್ ಹಾಯ್ ಫಿಶಸ್, ನೋಡಿ ಇಬ್ಬನಿ ಬಂದೇಳೆ.
ಇಲ್ಲ ನೋಡಕ್ಕೆ ಇಲ್ಲಿ ಪಾಪ ಸಿಗಾಕೊಂಡ್ಬಿಟ್ಟಿದೆ.
ಸಿಕ್ಕಾಕೊಂಡಿಲ್ಲ. ಬಾ ಬಾ ಬಾ, ನಾ ಬೇಕಾದಷ್ಟಿದೆ ನೋಡೋಣ. ಇದೆಲ್ಲ ಫೆದರ್ಸ್ ನೋಡಿ ಇಲ್ಲಿ, ಯಾವ್ದ್ಯಾವ್ದ್ರದ್ದು ಅಂತ ಎಲ್ಲ ಇದೆ ನೋಡಿ ಇಲ್ಲಿ. Cardinal lory, African grey.
Ostrich.
ಎಲ್ಲೋ ಡೈಮಂಡ್ ಡವ್ ಅಂತಮ್ಮ.
Diamond dove. Green monk parrot ಅದ್ರದ್ದು ಗರಿ.
ಹಾಂ, ಚೆನ್ನಾಗಿ ಮಾಡಿದಾರಲ್ವಾ? ಇಲ್ಲೇನಿದೆ?
ರೆಡ್ ಮೇಲ್ ಗಪ್ಪಿ, ಸೆವರಮ್. ಈ ಶೆಲ್ಸ್ ನೋಡು, ಸೀ ಶೆಲ್ಸ್. ಶಂಖ ನೋಡಿ ಚಿನ್ನಲ್ಲಿ, ಎಷ್ಟು ದೊಡ್ಡದಿದೆ ನೋಡು.
ಅಮ್ಮ, ಅಲ್ಲಿ ಪಿಕಾಕ್ ಥರ ಇದೆ, ಚೆನ್ನಾಗಿದೆ ಗೊತ್ತಾ?
ತಡಿ ತಡಿ, ಇಲ್ಲಿ ನೋಡಿಲ್ಲಿ ಕಪ್ಪೆ ಚಿಪ್ಪು.
ಚೌಕಾಬಾರ ಬಿಡ್ತಾರಲ್ಲ, ಅದು ಬೇಡ, ಅದನ್ನ ತಗೊಳ್ಳೋಣ.
ಹಾಂ, ಕವಡೆ ಕವಡೆ. ಹಾಂ, ಕರೆಕ್ಟ್. ಅದೇ ಥರ ಸೈಜಲ್ಲಿ ಚಿಕ್ಕದಿರುತ್ತೆ ಅಷ್ಟೇ.
ಇಲ್ಲ, ಅದನ್ನೇ ತಗೊಂಡು ಆಡ್ಬೇಕು ಹಿಂಗೆ ಹಿಂಗೆ.
ಎಷ್ಟು ದಪ್ಪದ್ದು ಅದೆಲ್ಲ ನೋಡು, ಸಣ್ಣದಾಗಿ ಸ್ಕ್ರಾಚ್ ಮಾಡೋದು. ಇದೇನು ಗೊತ್ತಾ, ಚಾಕ್ ಪೀಸ್ ಅನ್ಸುತ್ತೆ ನೋಡು. ಚಾಕ್ ಪೀಸಲ್ಲಿ ಈ ಥರ ಮಾಡಿರೋದು ಬರ್ಡೆಲ್ಲ ಚೆನ್ನಾಗಿ ಮಾಡಿದಾರೆ ನೋಡು.
உனக்கு பயமா?
ಅದೇ ಥರ.
எனக்குந்தா.
ಇದೇನಿದು ನೋಡು, ಇದು ಪೆನ್ಸಿಲಲ್ಲಿ ಮಾಡಿರೋದು.
ಇದು ಡಾಗ್, ಅದು ಮಂಕಿ. ಇದು ಮಂಕಿ.
ಇದು ಪೆನ್ಸಿಲಲ್ಲಿ ಮಾಡಿರೋದು ನೋಡಿ. ಏನಿದು ಈಗಲಲ್ವಾ, ಹೆಂಗಿದೆ, ಎಷ್ಟು ಸಣ್ಣದು ಹೆಂಗೆ ಮಾಡಿದ್ದಾರೆ ನೋಡಿ.
ಇದು ರ್ಯಾಬಿಟ್.
ವಾವ್. ಇದು ನೋಡಿ, ವೈಟ್ ಚಾಕ್ ಪೀಸಲ್ಲಿ ಮಾಡಿರೋದು ರ್ಯಾಬಿಟ್.
ಇದನ್ನ ಏನಂತಾರಮ್ಮ? Colour change
Do I like?
Wow,
ಮಾಡುತ್ತಲ್ವ ಇದು? ಕಲರ್ ಚೇಂಜ್ ಮಾಡುತ್ತೆ.
ಚಮೇಲಿಯನ್ ಚಮೇಲಿಯನ್ನ.
ಓ ಅಮ್ಮ, ಇದು ಚಿರತೆ ಅನ್ಸುತ್ತಮ್ಮ ಇದು.
ಅಲ್ಲಿ ಪಿಕಾಕ್ ಇದೆ, ತೋರಿಸ್ತಾ, ಸಕ್ಕತ್ತಾಗಿದೆ. ಇಲ್ಲಿ ನೋಡಿ ಮನು, ಇದು ಆಲಿವ್ ಫಿಶ್ ಅಂತ ಇದೆ.
ಇದು ಪ್ಯಾರೆಟ್ ಫಿಶ್.
ಅದು Santa Claus parrot. Hi hi baby, ನೋಡಿ ಹೆಂಗ್ ನೋಡ್ತಾ ಇದೆ ನೋಡಿ ಇದು.
ಏ ವಾವ್.
ಹಾಯ್ ಕ್ಯೂಟಿ,
ಮಗಳಿಗೆ ಇಲ್ಲಿ ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ, ಇಲ್ಲಿ ನೋಡು.
ಚೆನ್ನಾಗಿದೆ ಅಲ್ಲ?
ಯಪ್ಪ, ಇದು ಬೋರಿಂಗ್.
ಬಾಯಿ ಬಿಡ್ತೇನೆ ನೋಡೋದು.
ಚೆನ್ನಾಗಿ ತಿಂತಿದೆ ಬಾಯಿ.
ಇದೇನ್ ತಿಂತಾ ಇದೆ ನೋಡಿ, ಏನೋ ತಿಂತಾ ಇದೆ.
ಕಲ್ಲೇ ತಿಂತಿದೆ, ಕಲ್ಲೇನಾಗಿತ್ತು.
ಇಲ್ಲ, ಅದ್ರೊಳಗಡೆ ಫುಡ್ ಹಾಕಿರ್ತಾರೆ, ಅದನ್ನ ತಿಂತಾ ಇರುತ್ತೆ.
ಇದು
ಕಲರ್ ಎಷ್ಟು ಚೆನ್ನಾಗಿದೆ ಅಲ್ಲ, ಸೂಪರ್ ಕಲರ್.
ನೋಡಲ್ಲ.
ಇದು ಕಾಣಿಸ್ತಾನೆ ಇಲ್ಲ ಈ ಫಿಶ್ ನೋಡಿ, ಇಲ್ಲಿ ಒಳಗಡೆ ಹೊಟ್ಟೋಗಿದೆ. ಇಲ್ಲಿದೆ ನೋಡು, ಸೂಪರ್ ಅಮ್ಮ.
ಇಲ್ಲಿ ನೋಡಿ ಅಮ್ಮ, ಡುಮ್ಮ ಡುಮ್ಮ ಫಿಶ್.
ಡುಮ ಫಿಶ್.
ಅದು ಮರಿಗಳು.
ಅದ್ರ ಫ್ಯಾಮಿಲಿ ರಿಲೇಟಿವ್ಸ್ ಎಲ್ಲರೂ ಇದ್ದಾರೆ ಇಲ್ಲೇನೆ.
ಇದೊಂದು ಸಪರೇಟ್ ಇದೆ ಯಾಕೆ?
ಇದು ವೈಟ್ ಹೆಂಗಿದೆ ನೋಡು. ವಾವ್,
Gourami. Hey, this is a monster fish here. It's a monster fish. You know, it will bite your finger.
ಇಲ್ಲೆಲ್ಲ ನೋಡಿ, ಇಲ್ಲಿ ಎಲ್ಲ ತರದ್ದು ಇದೆ ಫಿಶಸ್. ಇದು ನೋಡಿ, ಇಲ್ಲಿ ಪುಟಾಣಿದು ಹೇಗಿದೆ ಚಿನ್ನು, ಕಲರ್ ವಿಡೋ ಟೆರ್ರಾ ಅಂತೆ. ಗೋರಾಮಿ, ಗೋರಾಮಿ ಅಂತ ಇದೆ ದೈತ್ಯ ಗೋರಾಮಿ ನೋಡೋದು. ನಿನ್ನ ನೋಡ್ತಾ ಇದೆ, ಬನ್ನಿ ಮಾತಾಡ್ಸಿ ಹೋಗಿ.
ಹಾಯ್ ಹಾಯ್.
ಹಾಯ್ ಗೌರಾಮಿ. ಅಲ್ಲಿ ಚಿನ್ನು, ಅಲ್ಲಿ ನಿಂತ್ಕೋ, ನಿಂತ್ಕೊ. ಇಲ್ಲಿ ಏನ್ ಮಾಡಲ್ಲ, ಪಕ್ಕ ಇಲ್ಲಿ ಹೊರಕೊಂಡು ನಿಂತ್ಕೊಪ್ಪ. ಇಲ್ವಾ ಇಲ್ಲಿ, ಇಲ್ವಾ ಇಲ್ವಾ. ಏನು ಮಾಡಲ್ಲ, ತಗೋ, ಕಚ್ಚು ಕಚ್ಚು ಕಚ್ಚು. ನೋಡ್ತಾ ಇದೆ ಅದು ಇದನ್ನು. ಹಾಯ್, ತಗೋ.
ಅಯ್ಯಪ್ಪ ದೇವ್ರೆ, ನಂಗೆ ಕಚ್ಚಕ್ಕೆ ಬಂದಿತ್ತು, ನಾನು ಹಿಂಗೆ ನಿಂತ್ಕೊಂಡಿದ್ದೆ.
ಏನು ನೋಡ್ತಾ ಇದೆ ನೋಡು ನೀನೇ.
ನೋಡಿ ಅದು ಹೆಂಗ್ ಮಾಡ್ತಿದೆ ಕಚ್ಚಕ್ಕೆ. ಅಯ್ಯೋ ಅಯ್ಯೋ ಅಯ್ಯೋ.
ಆ ಮಾಡ್ತಾ ಇದೆ.
ನನ್ನ ನೀನಂಗೆ ಮಾಡು.
ಇಲ್ಲಿ ನೋಡು ಚಿನ್ನ, ಅದು ಆ ಮಾಡ್ತಾ ಇದೆ. ಬನ್ನಿ ಹೋಗೋಣ.
ನೆಕ್ಸ್ಟ್.
ಏನಿದೆ ಫಿಶ್ ಏನಾ? ಒಳ್ಳೆ ಕಲ್ ಥರ ಕಾಣಿಸ್ತಾ ಇದೆ ಅದನ್ನು.
ಇಲ್ಲಿ ಬಂದು ತೋರಿಸ್ತೀನಿ.
ತಡೀರಿ. ಇಲ್ಲಿ ನೋಡಿ,
ಇದು ಫಿಶ್ ಮೋಹನ್ ನೋಡಲ್ಲಿ ಬಾಲ ಆಡಿಸ್ತಾ ಇದೆ ಈಗ.
ಈ ಫಿಶ್.
ಇಲ್ಲಿ ನೋಡು, ಇಲ್ಲಿ ಹೆಂಗಿದೆ ಮೀಸೆ ನೋಡು.
ಮೀಸೆ ಮಾಮ, ಮೀಸೆ ಮಾಮ.
ರೆಡ್ ಟೈಲ್ ಕ್ಯಾಟ್ ಮೀನ್ ಅಂತ ಇದು. ಮೀಸೆ ಎಷ್ಟಿದೆ ಕೌಂಟ್ ಮಾಡು.
1, 2, 3, 4, 5, 6.
6 ಇದೆಯಾ? ಎಷ್ಟು ದಪ್ಪ ಇದೆ ನೋಡಿ ಇದು. ರೆಡ್ ತಿಲಾಪಿಯಾ. ಏ ಏ ಏ, ತಿನ್ನಕ್ ಬರ್ತಾ ಇದೆ.
ತಿನ್ನು ತಿನ್ನು ತಿನ್ನು. ಅಮ್ಮ, ಇದು ಹೆಂಗಿದೆ ಗೊತ್ತಾ ಬಾಯೊಳಗೆ?
ಹೌದಾ? ಬಾ,
ಹಲ್ಲೆಲ್ಲ ಒಂಥರ.
ಅಲ್ಲೂ ಕಾಣಿಸ್ಬಿಡ್ತ ನೋಡಲ್ಲ, ಮಾಡ್ತಾ ಇದೆ. ಇಲ್ಲಿ ಈ ಕಡೆ ಬಾ ನೋಡೋಣ.
ನಿಜವಾಗ್ಲೂ.
ಇಲ್ಲಿ
ಬರೀ ಫಿಶ್ಗಳೇ. ಇಲ್ಲಿ ಮೇಲ್ಗಡೆ ಒಂಥರ ಫಿಶ್, ಉದ್ದ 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 ಉದ್ದ.
ಇದು ಬೇಬಿ ಇದು. ಅಲ್ಲಿತ್ತಲ್ಲ ಅದೇ ತಾನೇ ಇದು.
ಅದ್ರ ಬೇಬಿ.
ಚೆನ್ನಾಗಿದೆ, ಇಷ್ಟು ವೈಟ್ ಪ್ಯೂರ್.
ಅಮ್ಮ, ಇಲ್ಲಿ ಆಕ್ಟೋಪಸ್ ಫಿಶ್ ಅದು. ಆಕ್ಟೋಪಸ್ ಫಿಶ್ ಏನಿದು?
ಇಲ್ಲಿದೆ ನೋಡು, ಇಲ್ಲಿ ಫ್ಲವರ್ ಹಾರ್ನ್ ಅಂತ.
ಫ್ಲವರ್ ಹಾರ್ನ್. ಸಿಲ್ವರ್. ಇದಕ್ಕೆ ಎರಡು ಮೀಸೆ ಮುಂದಕ್ಕೆ.
ಕಾಕ್ಟೈಲ್ ಇದು. ಅದು ಮಾತಾಡ್ಕೋತಾರ ನೋಡು ಚಿನ್ನ.
ಚೆನ್ನಾಗಿ ಮಾತಾಡ್ಕೊಳ್ತೈತೆ.
ಅದ್ರ ಭಾಷೆಗಳು ಅವ್ರಿಗೆ ಅರ್ಥ ಆಗತ್ತೆ. ಕರೀತಾ ಇದೆ ನೀನ ನೋಡು. ಇಬ್ಬನಿ ಏ ರ್ಯಾಬಿಟ್ಸ್ ನೋಡಲ್ಲಿ, ರ್ಯಾಬಿಟ್ಸ್ ಚಿನ್ನ. ಪಾಪು ರ್ಯಾಬಿಟ್ ನೋಡಲ್ಲಿ, ಪಾಪು ರ್ಯಾಬಿಟ್.
ಅದಮ್ಮ ಅಪ್ಪ.
ಹೌದಾ? ಹೆಂಗಿದೆ ನೋಡಲ್ಲಿ ಪುಟಾಣಿ. ನೋಡಲ್ಲಿ ವೈಟ್ ಇದೆ ನೋಡಿದ್ದು.
ವಿಡಿಯೋ ನನ್ನ ಏಜ್ ಇದು, ನನ್ನ ಏಜ್ ಇದು.
ಎರಡು ನೋಡಲ್ಲಿ ಹೆಂಗಿದೆ,
ಇದು ಅಪ್ಪ ಅಮ್ಮ ಇದು. ಅಮ್ಮ, ಇದು ನನ್ನ ಏಜಮ್ಮ, ಅದು ಸಿರಿ ಏಜು, ಇದು ಅಪ್ಪ ಅಮ್ಮ.
ಹೆಂಗಿದೆ ನೋಡಿ.
ಅಲ್ಲಿ ನೋಡಿ, ಆ ಪಕ್ಷಿ ನೋಡಿ, ಆ ಪಕ್ಷಿ.
ಕೂರಿಸ್ತಾರೆ ಇದನ್ನ, ಕೂರಿಸ್ಕೋತೀಯಾ ಕೈ ಮೇಲೆ? ಇಲ್ಲೇನಿದೆ?
ಹಾವು.
ಪೈಥಾನ್.
ನೀವು ಇಟ್ಕೋತೀರಾ? ಹಾಕೊಂಡು ಇಟ್ಕೋತೀರಾ ಕೈಯಲ್ಲಿ?
ಚಿನ್ನು ನೋಡಿ ಇಲ್ಲಿ ಹೆಂಗಿದೆ ನೋಡು.
ಇದು ನೋಡಿ ಅಮ್ಮ,
ಇಗುವಾನ, ಇಗುವಾನ ಅಂತ ಇದೆ ನೋಡಿ ಇಲ್ಲಿ. ಇಲ್ಲೊಂದಿದೆ, ಈ ಕಲರ್ ಒಂದಿದೆ, ಆರೆಂಜ್ ಕಲರ್ ಒಂದಿದೆ. ಏನೋ ಮಾಡ್ತಾ ಇದೆ ತರಲೆ ಕೆಲಸ. ವೈಟ್ ಟಫರ್ಡ್ ಮರ್ಮೋಸೆಟ್ ಎಲ್ಲಿದೆ ಇದು?
ಇಲ್ಲಿ.
ಅಲ್ಲಿದ್ಯಾ?
ಏ, ಇಲ್ಲೇ ಇತ್ತು. ಯಾರು?
ಇಲ್ಲಿ ಇಲ್ಲಿ ಅಲ್ಲಿ ಕಾಣಿಸ್ತಾ ಇದೆ. ಇಲ್ಲೇನೆ ಹೆಂಗಾಡ್ತಾ ಇದೆ? ಮಂಕಿ ತರ ಇದೆ ಅಲ್ಲ ಇದು. ಹಾಯ್, ಹಲೋ.
ಅಮ್ಮ ಇಲ್ಲೇ, ಅಮ್ಮ ಇಲ್ಲೇ, ಇಲ್ಲೇ ಇದೆ.
ಇನ್ನೊಂದಿದ್ಯಾ? ಇಲ್ಲಿ ಮೇಲ್ ನೋಡಲ್ಲಿ, ಎಲ್ಲಿ ಇಲ್ಲಿಗೆ ಬಂತು. ಯಪ್ಪ. ನೋಡು, ಹಾಯ್ ಮಾಡ್ತಾ ಇದ್ದೆ ನೋಡು. ಚಿನ್ನು, ಇಲ್ಲಿ ಬ್ಲೂ ಕಲರ್ ನೋಡು, ಇಟ್ಕೋ ಇಲ್ಲಿ.
Blue and gold.
ಇಲ್ಲಿ ನೋಡಿ, ಇಲ್ಲಿ ಬ್ಲೂ ಮತ್ತು ಗೋಲ್ಡ್ ಮಕಾವ್. ಇಲ್ಲಿ ನೋಡಿ, ಹೆಂಗ್ ಕಾಣಿಸ್ತದೆ ನೋಡು. ಬ್ಲೂ ವಿತ್ ಯೆಲ್ಲೋ ನೋಡಿ, ಎಷ್ಟೊಂದು ಆಟ ಆಡೋಕಿದೆ.
ಅಮ್ಮ ಜಿಪ್ ಲೈನು
ಜಿಪ್ ಲೈನ್ ಇದೆಯಾ?
ಹೋಗ್ತೀರಾ? ಹೋಗ್ತೀರಾ ಇಷ್ಟನಾ?
ನೋಡಿ ಎಲ್ಲ ಹೆಂಗ್ ಆಟ ಆಡ್ತಾ ಇದಾರೆ. ಗೂಸ್
200 ಜಿಪ್ ಲೈನಿಗೆ. ಹಾರ್ಸ್ ರೈಡಿಂಗಿಗೆ
ಗೂಸ್ ಗೂಸ್ ಕುದುರೆ ಸವಾರಿ ಇದೆ. ಜಿಪ್ ಲೈನಿಗೆ 200 ಆಗುತ್ತೆ. ಇಲ್ಲಿ ಫುಡ್ ಕೋರ್ಟು ಇದೆ. ಹಸ್ವಾಗಿದ್ಯಾ?
ಹಸುವು ಸ್ವಲ್ಪ. ಅಮ್ಮ ಅದು ಸ್ವಿಮ್ ಮಾಡ್ತಾ ಇದೆ,
ಹ್ಮ್
ಅದು ಸ್ವಿಮ್ ಮಾಡ್ತಾ ಇದೆ.
ಹ್ಮ್ ಎಲ್ಲ ನೋಡೋಣ.
ಹಾ
ಹಾ, ಒಂದ್ ನಿಮಿಷ ಬಂದೆ. ಬಾಯ್ಲಿ ಇಲ್ಲಿ ತೋರ್ಸೋಣ ಇದನ್ನ.
ಅಮ್ಮ ಟಾಟಾಯ್ಸ್,
ಇನ್ನೊಂದು ಟಾಟೈಸ್ ಹೋಗ್ತಾ ಇದೆ, ಎಷ್ಟು ಫಾಸ್ಟಾಗಿ ಹೋಗ್ತಾ ಇದೆ ನೋಡ್ಬಾ.
ಟಾಟಾಯ್ಸ್ ಮತ್ತೆ ರ್ಯಾಬಿಟ್ ಅಲ್ಲಿ ಇದೆ ವಿನ್ನ.
ನೋಡಲ್ಲಿ, ಅಲ್ಲಿ ಎರಡಿದೆ ಕಾಣಿಸ್ತಾ ಇದೆಯಾ? ಆ ಕಡೆ ಒಂದಿದೆ, ಇಲ್ಲೊಂದಿದೆ, ಮೂರಿದೆ.
ಮರಿ ಇದೆ ಅಲ್ವಾ?
ಇಲ್ಲೂ ಇದೆ ಪುಟ್ಟದು, ಅದ್ರ ಪಕ್ಕನೇ ಪುಟ್ಟದಿದೆ ನೋಡು.
ಮೂರಿದೆ.
ಮೂರಿದೆ ಅಲ್ಲಿ.
ಅಮ್ಮ ಇಬ್ರು ಮಕ್ಕಳು ಇಬ್ಬರಿದ್ದಾರೆ. ಬ್ಲ್ಯಾಕ್ ಒನ್ ನೋಡಿ, ಸಮ್ಮರ್ಗೆ ಸ್ನಾನ ಮಾಡ್ತಾ ಇದ್ದಾನೆ ಇಲ್ಲಿ.
ನಮ್ನು ಆ ಥರ ಬಿಟ್ರೆ.
ಹೋಗು ನೀನು ಸ್ನಾನ ಮಾಡು, ಅದೇನು ಬೇಡ ಅನ್ನಲ್ಲ. ಮಿನಿಯೇಚರ್ ಇದೇ, ಮಿನಿಯೇಚರ್ ಕೌ, ಪುಟಾಣಿ ಕೌ ಇದು. ಬೇಬಿನೇ ಎಷ್ಟು ಚೆನ್ನಾಗಿದೆ ನೋಡು.
ಮಾತಾಡ್ತೀನಿ, ವೈಟಿ ಅಂತ ಮಾತಾಡ್ತೀನಿ.
ಹಾಯ್ ವೈಟಿ,
ಅನಕೊಂಡ.
ನೀವು ಹಿಡ್ಕೊಂಬನ್ನಿ ಯಾರಾದ್ರು.
ಮ್ಯಾಮ್, ಏನಾಗಲ್ಲ, ಆರಾಮಾಗಿ.
ಏನು ಮಾಡಲ್ಲ, ಒಳಗೆ ಬಾ.
ಒಳಗೆ ಬಂದು ತಗೋ ಫೋಟೋಸು. ಸೊ ಒಳಗೆ ನೀವೇ ತಗೊಳ್ಳಿ.
ಹಾಯ್, ಮಾತಾಡತ್ತಾ?
ಹಾಂ, ಮೂಡಿದಂಗೆ ಮ್ಯಾಮ್ ಅದು.
ಹೌದಾ?
ಹಾಂ.
Hi hi Whitey, hello Whitey, say hi. Hi ಹೇಳ್ತಾ ಇಲ್ಲ, ಮೂಡಿಲ್ಲ.
ಮೂಡಿದಂಗೆ ಮ್ಯಾಮ್ ಅದು.
ಏನು ಮಾಡಲ್ಲ ಕಣಪ್ಪ, ಇದು ಟ್ರೈನ್ಡ್ ಅಲ್ವಾ, ಏನು ಮಾಡಲ್ಲ.
ಅಲ್ಲಿ ಚಿನ್ನು, ಇಲ್ಲಿಗೆ ಬಾ.
ಬರಲ್ಲ.
ಎಷ್ಟು ವರ್ಷದಿಂದ ಟ್ರೈನ್ ಆಗಿದೆ ಸರ್ ಇದು?
ಪಪ್ಪನ್ ಕೊಡು, ಪಪ್ಪನ್.
ಸರ್, ಇದಕ್ಕೆ 5.5 ಇಯರ್ಸ್ ಆಗಿದೆ ಇವಾಗ.
ಹೌದಾ? ಅವಾಗಲೇ ಟ್ರೈನ್ ಮಾಡಿದ್ದೀರಾ?
ಹಾಂ, ನಮ್ಮ ಹತ್ರ ಬಂದಾಗ ಇಷ್ಟೇ ಉದ್ದ ಇದೆ.
ಹೌದಾ?
ನಾವು ಡೈಲಿ ಒಂದು 3 to 4 hours ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಅವ್ರ ಜೊತೆ ಎಕ್ಸ್ಪ್ಲೋರ್ ಮಾಡಿ, ಮಾತಾಡಿಸಿ.
ಹಾಂ, ಸ್ಮೂತಾಗಿ ಇಟ್ಕೋಬೇಕು, ಪ್ರೆಸ್ ಮಾಡಕ್ಕೆ ಹೋಗ್ಬೇಡ.
ಆಯ್ತು, ಹೇಗಿದೆ?
ವೇಟ್ ಇದೆ,
ಫ್ಲಾಟ್ ಇಲ್ಲಿ ನೋಡಿ, ಅದು ಬಿಡಿ, ಕೈ ಪ್ರೆಸ್ ಮಾಡಬಾರ್ದು, ಅದೇ ಸರಿ, ಫ್ಲಾಟ್ ಅಷ್ಟೇ.
ಇಟ್ಕೋಬೇಕಾ?
ಸ್ಮೈಲ್ ಉಷಾ, ಏನೂ ಆಗಲ್ಲ.
ಸಣ್ಣಗಿದೆ. ಅವ್ರಿಗೆ ಕೊಡಿ, ಅವ್ರ ಮೀಡಿಯಮ್. ಇದೇನು ಬಾಲ ಇಲ್ಲಿ ಏನೋ ಮಾಡ್ತಾ ಇದೆಯಾ?
ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಮೂಮೆಂಟ್ಸ್ ಇರುತ್ತೆ, ತೊಗೊಳ್ಳಿ ಸರ್.
ನೋಡಿ ಮ್ಯಾಮ್, ಸ್ಮೈಲ್. ಇದು ವಾಯಿಲಲ್ಲಿ ಹೊಡೆದಿದೆ. ನಾಲ್ಕು ನಾಲ್ಕು.
ಸಿಕ್ಕಾಪಟ್ಟೆ ವೆಯ್ಟ್ ಇದೆ, ತಡಿಯೋಕ್ಕಾಗ್ತಾ ಇಲ್ಲ, ತುಂಬಾ ವೆಯ್ಟ್.
ಸಾಕು. ಹಿಂಗೆ ಹಾಕಿದ್ರೂ ಸಿಕ್ಕಾಪಟ್ಟೆ ವೆಯ್ಟ್ ಇದು, ಶೋಲ್ಡರ್ ತುಂಬ ಪೇನ್ ಆಗ್ತೈತೆ.
ಶೋಲ್ಡರ್ಗೆ ಇಟ್ಕೊಂಡು ಆರಾಮಾಗಿ ಕೂತ್ಕೋತೀನಿ. ನೀವು ಒಂದು ಸೈಡ್ ಈ ಥರ ಹಾಕೋತೀನಿ ಅಂದರೆ ಒಂದು ಸೈಡೇ ಭಾರ ಬರುತ್ತೆ, ವೆಯ್ಟ್ ಥರ ಆಗ್ತದೆ.
ಇದೇನು ಬೆವರ್ತಿರೋದ ಏನದು?
ಇದು ನೀರಲ್ಲಿ ಇತ್ತಲ್ಲ.
ನೀರಲ್ಲಿ ಬಿದ್ದಿತ್ತು.
ಸಿಕ್ಕಾಪಟ್ಟೆ ವೆಯ್ಟ್, ಸಖತ್ ಹಾರಿಬಲ್ ಆಗಿತ್ತು ಎಕ್ಸ್ಪೀರಿಯನ್ಸ್. ಸಖತ್ತಾಗಿತ್ತು ಆದ್ರೂ ಸೂಪರ್.
ಯಾವುದು?
ಹೇಗಿತ್ತು?
ಇದೆ, ಅದನ್ನು ಕೂಡ ಹೋಲ್ಡ್ ಮಾಡ್ಬೋದು.
ಯಾವುದು? ಲಿಸರ್ಡಾ?
ಅದು ಒಬ್ರಿಗೆ 100 ಆಗುತ್ತೆ.
ಅದೇ ಲಿಸರ್ಡ್ ಅದು.
ಇದು ಇಗ್ವಾನ ಅಂತಾರೆ.
ನೀನು ಮಾಡ್ತೀನಿ ಅಂದರೆ ತಗೋತೀನಪ್ಪ.
ಎಲ್ಲಪ್ಪ ಬೇಡಪ್ಪ, ನಾನು ಮಾಡಲ್ಲ.
ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಆರಾಮಾಗಿ ಕೂತ್ಕೊಳ್ಳುತ್ತೆ ಕೈ ಮೇಲೆ. ಇಲ್ಲ, ಪಾಪುನ ಹಿಡ್ಕೋಬೋದು ಅವರು.
ಪಾಪು ಹಿಡ್ಕೋತೀಯಾ?
ಇದು ಟ್ರೈ ಮಾಡಿ, ಚೆನ್ನಾಗಿರುತ್ತೆ.
ಬೇಡ ಬೇಡ.
ಜಾಯ್.
ವೈಟಿ ಬಾಯ್. ಹಾಯ್ ವೈಟಿ. ಇಲ್ಲಿ ಆ ಕಡೆ ತಿರ್ಕೊಂಡ್ಬಿಟ್ಟಿದೆ.
ಇದು ಪರ್ಷಿಯನ್ ಕ್ಯಾಟ್ಸ್, ಡಾಗ್ಸು, ದುಷ್ಟ ಪಕ್ಷಿ ಇನ್ನು.
ವಾವ್, ಕ್ಯಾಟ್ ಸಖತ್ತಾಗಿದೆ ನೋಡು, ಎಲ್ಲ ಮಲ್ಕೊಬಿಟ್ಟಿದಾವೆ.
ವೈಟ್ ಕ್ಯಾಟ್ ನೋಡಿ ಇದು.
ಹಾಯ್ ಬೇಬಿ, ಹಾಯ್ ಕ್ಯಾಟಿ. ಅದ್ ನೋಡಲ್ಲಿ ಬನ್ನಿ, ಅಲ್ಲಿ ಅದ್ ನೋಡಲ್ಲಿ ಬನ್ನಿ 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 ಅಂತ ಇದೆ.
ಅಮ್ಮ, ಇದು ನಿಮ್ಮ ಫೇವ್ರೆಟ್ ಬ್ರೀಡ್ ಯಾವ್ದು? ಶಿಡ್ಜು
Hi hi. <laughs>
ಅವಾಗಿಂದ ನೆಕ್ಕತ್ತಿದ್ಯಾ? ಅಮ್ಮ, ನಿಮ್ಮ ಫೇವ್ರೆಟ್ ಬ್ರೀಡ್ನ ಈ ಶಿಡ್ಜು.
ಹೌದು.
ಇಲ್ಲಿ ನೋಡಿ,
ಏನ್ ಹೇಳೋದು?
ಇದು ಆಸ್ಟ್ರಿಚ್.
ಆಸ್ಟ್ರಿಚ್.
ಆಸ್ಟ್ರಿಚ್ ಅದು.
ಆಸ್ಟ್ರಿಚ್ ನೋಡಲ್ಲಿ. ಜಿಪ್ ಲೈನ್ ಇದೆ
ಏ ಇಲ್ಲ, ಹೊರಟಿಲ್ಲ.
ಈ ಕಡೆ. ಮೋಸ್ಟ್ಲಿ ಆ ಕಡೆ ಇರಬೇಕು. ಆ ಕಡೆ ಸ್ಟಾರ್ಟಿಂಗ್ ಪಾಯಿಂಟ್ ಇದೆ, ಇದು ಎಂಡ್ ಪಾಯಿಂಟ್. ಇಲ್ಲಿ ಇಳಿಸ್ತಾರೆ. ಆ ಕಡೆ ಎಲ್ಲ ಸ್ಟಾರ್ಟಿಂಗ್ ಪಾಯಿಂಟ್ ಇದೆ.
ಪಾಪ, ಜಿಪ್ಲೈನ್ ಆಡ್ಸಿ ಅಮ್ಮಂಗೆ ಇಷ್ಟ ಅವ್ರಿಗೆ.
ಜಿಪ್ ಲೈನು ಆಡಲ್ಲ.
ಜಿಪ್ ಲೈನ್ ಆಡೋಣ, ಇಲ್ಲಿದೆ ಜಿಪ್ ಲೈನ್.
ಎಲ್ಲಿ ಎಲ್ಲಿದೆ?
ಇಲ್ಲ, ಜಿಪ್ಲೈನ್ ಎಂಡ್ ಪಾಯಿಂಟ್ ಅಂತಿಲ್ವಾ?
ಇದು end point actually, starting point ಆ ಕಡೆ ಎಲ್ಲ ಇರ್ಬೇಕು.
200 ರುಪೀಸು.
ಏನ್ ಜಿಪ್? ಎಲ್ಲಿಂದ ಎಲ್ಲಿ ಎಲ್ಲಿದೆ? ಇದಾ?
ಸ್ವಲ್ಪ ಅಷ್ಟೇ. ಹಾ, ಇದ್ದಲ್ಲ. ನಿಜವಾಗ್ಲೂ ಪ್ಲಾನೆಟ್ಸ್ ಅರ್ತ್ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಎಲ್ಲರೂ ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು. ಜಾಗನೂ ಅಷ್ಟೇ ತುಂಬಾ ಕ್ಲೀನ್ಲಿನೆಸ್ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲಿ ನೋಡಿದ್ರು ಅಷ್ಟು ಗಲೀಜ್ ಅಂತ ಅನ್ಸಲ್ಲ. ಇದರಿಂದ ಏನೀಗ ಫ್ಲವರ್ಸ್ ಉದುರುತ್ತಾ ಇದೆ ಅದಷ್ಟೇ ಗಲೀಜ್ ಅಂತ ಇರೋದು, ಇನ್ನೇನು ಇಲ್ಲ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಈ ಸಮ್ಮರ್ ಹಾಲಿಡೇಸ್ ಅಲ್ಲಿ ನೀವು ಕೂಡ ಇಲ್ಲಿ ಒಂದು ಟ್ರಿಪ್ ಹಾಕಿ, ಸಕ್ಕತ್ತಾಗಿದೆ, ಒಳ್ಳೆ ಎಕ್ಸ್ಪೀರಿಯನ್ಸ್. ಇಲ್ಲಿ ನೋಡಿ, ಇಲ್ಲಿ ಚಿನ್ನ colourful green, yellow, blue, light blue, green.
ಜೋಕಾಲಿ ಆಡ್ತಿದೆ, ಜೋಕಾಲಿ ಆಡ್ತಿದೆ, ಜೋಕಾಲಿ ಆಡ್ತಿದೆ.
ಇದ್ ನೋಡಿ,
ಎಷ್ಟು ಚೆನ್ನಾಗಿದೆ ಅಲ್ವಾ ಅದು?
ಜೋಕಾಲಿ ಆಡ್ತಾ ಇದೆ ಇದು.
Wow, super.
ಫೋಟೋಗೆ ಅಂತಾನೆ ಪೋಸ್ ಕೊಡ್ತೇನೆ ನಮ್ಮ.
Pose ಕೊಡ್ತಾ ಇದೆ ಇದು.
ಆಯ್ತಪ್ಪ, ತೆಕ್ಕೊಡ್ತೀವಿ ಫೋಟೋನ.
ಓಕೆ, ಇಲ್ಲಿ ನೋಡಿ ಎಲ್ಲರೂ, ಇಲ್ಲಿ ನೋಡಿ, ಅದು ಮುಂದೆನೆ ಬರ್ತದೆ. ಎಷ್ಟು ಕಲರ್ಫುಲ್ ಇದೆ ಅಲ್ಲ.
ಸೂಪರ್ ಮಾತ್ರ, ಝೂಗಿಂತ ಚೆನ್ನಾಗಿ.
ನಿಮ್ದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿ ಆಯಿತು. ಈಗ ನನ್ನ ಮಗಳನ್ನ ಒಂದು 10 ನಿಮಿಷ ಆಟ ಆಡಕ್ ಬಿಟ್ಟು ಆಮೇಲೆ ಹೊರಟ್ಬಿಡ್ತೀವಿ. ನಾನು ಕೂತ್ಕೋತೀನಿ, ಆಟ ಆಡು.
200,
ಒಂದು ಆನಕೊಂಡ ಇಟ್ಕೊಳಕ್ಕೆ ಎಷ್ಟು ಕೇಳ್ತಾರೆ, ಎಷ್ಟು ಚಾರ್ಜ್ ಮಾಡ್ತಾರೆ?
500,
500 ಪರ್ ಪರ್ಸನ್.
500?
ನೀವಿಬ್ರು ಇಟ್ಕೊಂಡಿದ್ 1000 ಆಗೋಯ್ತು.
ಈಗ 1000 ಆಯ್ತಲ್ವಾ? ಇದಕ್ಕೆ ಪಕ್ಷಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ
200.
2.
200. ಅದು ಚೆನ್ನಾಗಿ ಕೂತಿತ್ತು. ಓಕೆ, ಬಾಯ್ ಮಾಡು, ಹೋಗೋಣ ಅವ್ರಿಗೆಲ್ಲ.
ಬಾಯ್ ಬಾಯ್ ಅನಕೊಂಡ. ಸೊ
ನೀರು ಬೇಕಾ? ಬಾಯ್ ಯಾಕೆ ಆಗ್ತಾ ಇದೆಯಾ? ಕಾರಲ್ಲಿದೆ, ಬಾ ಹೋಗೋಣ. KRS dam ಚಿನ್ನ ನೋಡು, KRS dam ಅದು.
ಯಾವ ನೀರ್ ಬಿಡಿತದ?
ಹಾ, ನೀರ್ ಬಿಡಕ್ಕೆ ಎಲ್ಲಿ ನೀರಿದೆ ಇವಾಗ? ಡ್ಯಾಮ್ ಅದು ಅಷ್ಟೆ. ಹಾಗೆ ಈ ಬಿಸಿಲಲ್ಲಿ ನಮಗೆ ಸಿಕ್ಕಾಪಟ್ಟೆ ಬಾಯಾರಿಕೆ ಆಗಿಬಿಟ್ಟಿತ್ತು. ನಾವು ತೊಗೊಂಡೋಗಿದ್ದು 4-5 ಬಾಟಲ್ ನೀರು ಕೂಡ ಖಾಲಿ ಆಗಿಬಿಟ್ಟು ಅಲ್ಲಿ ಆನ್ the way ಹೋಗ್ತಾ ನಮಗೆ ಎಲ್ಲೂ ನೀರೇ ಸಿಗ್ತಾ ಇರಲಿಲ್ಲ, ಯಾವುದೂ ಶಾಪ್ಗಳೇ ಕಾಣಿಸ್ತಿರ್ಲಿಲ್ಲ. ಹಾಗಾಗಿ ಅಲ್ಲಿ ಒಂದು ಫ್ರೂಟ್ ಶಾಪ್ ಇತ್ತು, ನಾವು ಸ್ವಲ್ಪ ಹಣ್ಣನ್ನು ತಿನ್ಕೊಂಡು ಹೋಗೋಣ ಅಂಥೇಳಿ ಬಂದ್ವಿ. ಆನ್ the way ಹಾಗೆ ಅಮ್ಮನ ಮನೆ ಕಡೆಯಿಂದನೇ ಹೋಗಬೇಕಿತ್ತು. ಸೊ ಹಾಗಾಗಿ ಅಮ್ಮಂಗೂ ಕೂಡ ಕಾಲ್ ಮಾಡಿ ಈಗ ನೈಟ್ ಊಟಕ್ಕೆ ಬರ್ತೀವಿ ಅಂತ ಹೇಳಿದ್ದೆ. ಸೊ ಅಮ್ಮನೂ ಕೂಡ ಅಡುಗೆ ರೆಡಿ ಮಾಡಿರ್ತೀನಿ, ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದರು. ಸೊ ಈಗ ಡೈರೆಕ್ಟ್ ಅಮ್ಮನ ಮನೆಗೆ ಹೋಗಿ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ನಾವು ಹಾಸನ್ಗೆ ಹೊರಡ್ತೀವಿ. ಇಲ್ಲಿ ಬಜ್ಜಿ ರೆಡಿ ಆಗ್ತಾ ಇದೆ.
ತಿಳಿ ಸಾಂಬಾರು ಮಾಡಿದ್ದೀನಿ.
ಹೌದಾ? ಅನ್ನ, ತಿಳಿ ಸಾರು, ಹಪ್ಪಳ ಎಲ್ಲ ರೆಡಿ ಇದೆ. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಹಾಸನಿಗೆ ಹೋಗಬೇಕು. ಊಟ ಎಲ್ಲ ಆಯಿತು. ಇವಾಗ ಸ್ವಲ್ಪ ಹೊತ್ತು ಆಚೆ ಕುತ್ಕೊಳ್ಳೋಣ, ತಣ್ಣಗೆ ಗಾಳಿ ಬೀಸ್ತಾ ಇದೆ ಅಂತ ಆಚೆ ಕುತ್ಕೊಂಡಿದ್ದೆ. ಇನ್ನೊಂದು 10 ನಿಮಿಷ ಬಿಟ್ಟು ನಾವೀಗ ಹಾಸನಿಗೆ ಹೊರಡ್ತೀವಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕೂಡ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ಅದು ಫಸ್ಟ್ ನೋಟಿಫಿಕೇಶನ್ ನಿಮಗೆ ತೋರಿಸುತ್ತೆ. Thank you, bye bye.